ನೀಲಿ. ಹಾ, ಯಾವ ಬಣ್ಣದ ಹಾಕಿದಪ್ಪ? ಹಾ, ಅದು ಯಾವ ಬಣ್ಣಪ್ಪ? ಅದು ಈಗ ಹಾಕಕತ್ತಿದ್ದು. ಹಾ, ಯಾವ್ದದು? ಹಳದಿ. ಹಾಕ. ಇನ್ನೊಂದು ವಸ್ತು ಐತೆ ನೋಡು. ಯಾವ ಬಣ್ಣ ದೂರ ಐತಾ? ಹಳದಿ. ಹಾ, ವೆರಿ ಗುಡ್. ಹಾಕು ಕೆಂಪು ಬಣ್ಣದ ವಸ್ತು. ಹಾ, ಯಾವ ಬಣ್ಣದು? ಹಸಿರು. ಹಾಕ, ಅದೊಂದು ಹಾಕ್, ಅದೊಂದು ಹಾಕ್. ಹಾ, ವೆರಿ ಗುಡ್. ಹಸಿರು ಕರೆಕ್ಟ್ ಹಾಕಿದ್ನಲ್ಲ. ಆಯಾ ಬಣ್ಣದ್ದು ವಸ್ತುಗಳನ್ನ ಅದ್ರೊಳಗೆ ಹಾಕಿದ್ನಲ್ಲ ಆತ. ಪರಾನ, ಆಯಾ ಬಣ್ಣದಲ್ಲಿ ಆ ವಸ್ತುಗಳನ್ನ ಹಾಕಪ್ಪ ಚೀಲದಲ್ಲಿ. ಅದು ಯಾವ ಬಣ್ಣ ಹೇಳು? ನೀಲಿ. ಯಾವ ಬಣ್ಣದು? ಹಾ, ಹಳದಿದ್ದು ಇಲ್ಲಿಡು. ಹಾ, ಮತ್ತೆ ಬೇರೆ ವಸ್ತು ಹಾಕು. ಯಾವ ಬಣ್ಣದು? ಹಸಿರು. Very good. ಸಾಕು. ಯಾವ ಬಣ್ಣ ಅದು? Very good. Veeresha, ಕೆಂಪು.